ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಬಹುತೇಕ ದಿನಪತ್ರಿಕೆಯಲ್ಲಿ ಒಂದಷ್ಟು ಸುದ್ದಿ ಆಗಿದೆ. ತುಂಬ ಜನ ಕೂಡ ನನ್ನನ್ನು ಕೇಳ್ತಾ ಇದ್ರು, ಈ ಏಡೆಡ್ ಸ್ಕೂಲ್ಸ್ ಅಂತ ಏನಿದೆ ಸರ್ ಇನ್ಸ್ಟಿಟ್ಯೂಷನ್ನು, ಅದರ ನೇಮಕಾತಿಗಳ ಪ್ರಕ್ರಿಯೆಗಳು ಯಾವಾಗ ಆರಂಭ ಆಗುತ್ತೆ, ಏನು ಕತೆ, ಅದಕ್ಕೆ ಸಂಬಂಧಪಟ್ಟಂಥ ನೋಟಿಫಿಕೇಷನ್ ಏನಾದರೂ ಆಗಿದೆಯಾ ಈ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ, ಇದ್ರ ಬಗ್ಗೆ ಸಾಕಷ್ಟು ಕೇಳಿದರು. ಬಟ್ ಅದ್ರ ಬಗ್ಗೆ ಯಾವುದೇ ವರದಿಗಳು ಬಂದಿಲ್ಲದೇ ಇರೋ ಕಾರಣ ನಾನು ಕೂಡ ಆ್ಯಕ್ಚುಯಲ್ ಆಗಿ ಏನೂ ಹೇಳಿಕ್ಕೆ ಆಗ್ತಿರ್ಲಿಲ್ಲ. ಬಟ್ ಇವತ್ತಿನ ಪತ್ರಿಕೆಯನ್ನು ರೆಫರ್ ಮಾಡಿದಾಗ ಅದ್ರ ಬಗ್ಗೆ ಒಂದಷ್ಟು ಹಿಂಟ್ಸ್ ಅಲ್ಲಿ ಡಿಸ್ಕ್ಲೋಸ್ ಆಗಿರುವಂಥದ್ದು ನೋಡಿ. ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ಏಳು ಸಾವಿರ ಶಿಕ್ಷಕರ ನೇಮಕ ಅಂತಿದೆ. ಇನ್ ಕೇಸ್ ಏನಾದರೂ ಏಳು ಸಾವಿರ ಶಿಕ್ಷಕರ ನೇಮಕವನ್ನು ಮಾಡದೇ ಇದ್ದರೆ ನಾವು ಹೋರಾಟಕ್ಕೆ ಸಜ್ಜಾಗಬೇಕಾಗುತ್ತೆ. ಈ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟ ಸೊ ಈ ರೀತಿಯ ಒಂದು ಕರೆಯನ್ನು ಕೊಡಲಿಕ್ಕೆ ಈಗ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ. ಅಂದರೆ ಈ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾಡೋದ್ರ ಸಂಬಂಧ ಈಗಾಗಲೇ ಹೈಕೋರ್ಟ್ ಆದೇಶ ಮಾಡಿತ್ತು. ಸೊ ಇನ್ನೂ ಡಿಲೇ ಮಾಡೋದು ಬೇಡ, ಅದನ್ನು ಏನು ಹುದ್ದೆಗಳು ವೇಕೆಂಟ್ ಇದೆ ಅದನ್ನು ಫುಲ್ಫಿಲ್ ಮಾಡಿ ಅಂತ. ಬಟ್ ಡಿಲೇ ಮಾಡ್ತಾ ಬರ್ತಾಯಿದ್ರು ಇವರು. ನೋಡೋಣ ಏನಿದೆ ಅಂತ. ಈಗ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಖಾಲಿ ಇರುವ ಸುಮಾರು ಏಳು ಸಾವಿರಕ್ಕೂ ಹೆಚ್ಚು, ಅಂದರೆ ಏಳು ಸಾವಿರದ ನೂರ ಇಪ್ಪತ್ತೊಂಬತ್ತು ಶಿಕ್ಷಕರ ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡಬೇಕು. ಇಲ್ಲ ಅಂದರೆ ವಿದ್ಯಾರ್ಥಿಗಳು ಪಾಲಕರೊಂದಿಗೆ ಬೀದಿಗಿಳಿದು ಹೋರಾಟ ಮಾಡುವುದಂತೂ ಅನಿವಾರ್ಯ ಆಗುತ್ತದೆ, ಅನಿವಾರ್ಯ ಆಗೇ ಆಗುತ್ತೆ ಅಂತ ಇಲ್ಲಿ ಕರ್ನಾಟಕ ರಾಜ್ಯ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟ ಸರ್ಕಾರಕ್ಕೆ ತಿಳಿಸಿದೆ. ಈಗ ಏಕೆಂದರೆ ಭಾಳ ಕಷ್ಟ ಇದು, ಹಲವಾರು ವರ್ಷಗಳಿಂದ ಮಾಡ್ತಾರೆ ಮಾಡ್ತಾರೆ ಅಂತ ಕಾದು ಕಾದು ಒಂದು ತಾಳ್ಮೆ ಅನ್ನೋದು ಎಲ್ಲರಿಗೂ ಸೊ ಒಂದು ಹಂತದವರೆಗೆ ಇದ್ದೇ ಇರುತ್ತೆ. ಸೊ ಆ ಒಂದು ಅವಧಿಯಲ್ಲೂ ಕೂಡ ಆಗಲಿಲ್ಲ, ಕೆಲಸ ಕಾರ್ಯಗಳು ಈ ಪ್ರಕ್ರಿಯೆಗಳು ಆರಂಭ ಆಗಲಿಲ್ಲ ಅಂತ ಕಂಡು ಬಂದಾಗ ಕೊನೆ ಆಪ್ಷನ್ಸ್ ಬಂದು ಇಲ್ಲಿ ಹೋರಾಟಕ್ಕೆ ಇಳಿಲೇಬೇಕು, ಇಲ್ಲ ಪ್ರತಿಭಟನೆಯನ್ನು ಮಾಡಲೇಬೇಕಾಗತ್ತೆ. ಸೊ ಅದೇ ನಿಟ್ಟಲ್ಲಿ ಈ ಒಂದು ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟ ಏನು ಮಾಡಿದೆ, ಈಗ ಸರ್ಕಾರಕ್ಕೆ ತಿಳಿಸಿರುವಂಥದ್ದು ಇಲ್ಲಿ ನೋಡ ಏನಿದೆ ಅಂತ. ಇಲ್ಲಿ ಶುಕ್ರವಾರ ನಗರದ ಗಾಂಧಿ ಭವನದಲ್ಲಿ ಸಭೆ ನಡೆಸಿದಂಥ ಒಕ್ಕೂಟದ ಪದಾಧಿಕಾರಿಗಳು ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುವಂತೆ, ನೋಡಿ ಯಾವಾಗ ಕೋರ್ಟ್ ಆದೇಶ ಆಗಿದ್ದು, ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ನಲ್ಲಿ ರಾಜ್ಯ ಹೈಕೋರ್ಟ್ ನೀಡಿರುವ ಆದೇಶವನ್ನು ಕೂಡಲೇ ಪಾ ಪಾಲಿಸುವಂತೆ ಒತ್ತಾಯಿಸಲು ನಿರ್ಣಯ ತೆಗೆದುಕೊಂಡರು. ಬಳಿಕ ಸುದ್ದಿಗೋಷ್ಠಿ ನಡೆಸಿದಂಥ ಒಕ್ಕೂಟದ ಅಧ್ಯಕ್ಷ ವೈ ಎಚ್ ಹುಚ್ಚಯ್ಯ, ರಾಜ್ಯದಲ್ಲಿರತಕ್ಕಂಥ ಸುಮಾರು ಮೂರು ಸಾವಿರದ ಏಳ್ನೂರು ಅನುದಾನಿತ ಶಾಲೆಗಳಲ್ಲಿ ಏಳು ಲಕ್ಷ ಮಕ್ಕಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಅದರಲ್ಲಿ ಬಹುತೇಕ ಗ್ರಾಮಾಂತರ ಪ್ರದೇಶಗಳ ಬಡ ಮಧ್ಯಮ ವರ್ಗದವರು, ಸಮಾಜದ ಹಿಂದುಳಿದ ಸಮುದಾಯದ ವರ್ಗಗಳ ಮಕ್ಕಳಿದ್ದಾರೆ. ಆದರೆ ಈ ಶಾಲೆಗಳಲ್ಲಿ ನೋಡಿ ಎಲ್ಲಿಂದ ಆಗಬೇಕು ರಿಕ್ರೂಟ್ಮೆಂಟ್, ಇದು ನಿನ್ನೆ ಇವತ್ತಿನ ಕಥೆಯಲ್ಲ, ಇದು ಸುಮಾರು ಎರಡು ಸಾವಿರದ ಹದಿನೈದು ಎರಡು ಸಾವಿರದ ಹದಿನೈದರ ನಂತರ ನೇಮಕಾತಿ ಆಗೇ ಇಲ್ಲ ಅಂತ ಹೇಳ್ತಿದ್ದಾರೆ. ಹೀಗಾಗಿ ಇಂಗ್ಲೀಷು, ವಿಜ್ಞಾನ, ಗಣಿತ ಸೇರಿ ಅನೇಕ ಹುದ್ದೆಗಳಿಗೆ ಶಿಕ್ಷಕರೇ ಇಲ್ಲ. ಇಲ್ಲಿ ಮೇಯ್ನ್ ಸಬ್ಜೆಕ್ಟ್ ಕೋಟ್ ಮಾಡಿದ್ದಾರೆ, ಇನ್ಯಾವ ಸಬ್ಜೆಕ್ಟ್ ಟೀಚರ್ಸ್ ಇದ್ದಾರೋ ಇಲ್ವೋ ಅದು ಗೊತ್ತಿಲ್ಲ. ಇಲ್ಲಿ ಗುಣಮಟ್ಟದ ಶಿಕ್ಷಣದಿಂದ ಬಡ ಮಕ್ಕಳು ವಂಚಿತರಾಗುತ್ತಿದ್ದಾರೆ. ಗ್ಯಾರಂಟಿಗೆ ಹಣ ನೀಡುತ್ತಿರುವ ಸರ್ಕಾರ ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕು ಅಂತ ಹೇಳಿದ್ದಾರೆ. ಬಟ್ ಏನೇ ಮಾಡಿಕೊಳ್ಳಿ ಇವರ ಒಂದು ಪ್ರಣಾಳಿಕೆಯಲ್ಲಿ, ಮ್ಯಾನಿಫೆಸ್ಟೋದಲ್ಲಿ, ಬಟ್ ಯಾವುದೇ ಗೌರ್ಮೆಂಟ್ ಬಂದು ಕೂಡ ಮೊದಲು ಎಜುಕೇಷನ್ಗೆ ಪ್ರಯಾರಿಟಿ ಕೊಡೋದು ಆದ್ಯ ಕರ್ತವ್ಯ ಆಗಬೇಕು. ಮೊದಲು ಅದನ್ನು ಸೊ ಆ ಒಂದು ಬೇರನ್ನು ಬಲಪಡಿಸ್ಬೇಕು, that is very important ಅದು. ಬಟ್ ಏನೇ ಮಾಡಲಿ ಇವರು, ಈಗ ನೋಡಿ ಇದೇ ಥರದ್ದು ಹೈಸ್ಕೂಲ್ ರಿಕ್ರೂಟ್ಮೆಂಟ್ ಅಂತೂ ಟೂ ತೌಸಂಡ್ ಫಿಫ್ಟೀನ್ ಆನ್ವರ್ಡ್ಸಲ್ಲಾಗಿ ಅದು ಇದುವರೆಗೂ ಕಂಡಕ್ಟ್ ಆಗೇ ಇಲ್ಲ. ಈಗ ತುಂಬ ಜನ ಕೇಳ್ತಾರೆ, ಈಗ ನಾವೆಲ್ಲವನ್ನ ಹೇಳ್ಬಿಟ್ಟಿದ್ದೀವಿ ಹೈಸ್ಕೂಲ್ಗೆ ಆ್ಯಸ್ ಪರ್ ಎರಡು ಸಾವಿರದ ಹದಿನಾರು C L C and R rule ಪ್ರಕಾರವಾಗಿ ಅರ್ಹತೆಗಳು ಏನಿರಬೇಕು, ಯಾವ ಕ್ವಾಲಿಫಿಕೇಷನ್ ಇದ್ದರೆ ಎಲಿಜಿಬಲ್ ಆಗ್ತಾರೆ ಅಪ್ಲೈ ಮಾಡಲಿಕ್ಕೆ, ಅದೇನಿದೆ ಪ್ರೀವಿಯಸ್ ರೂಲ್ ಅದನ್ನು ಇಟ್ಕೊಂಡು ಈಗಾಗಲೇ ಸಾಕಷ್ಟು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀವಿ. ಬಟ್ ನಮ್ದೇನಪ್ಪ ಅಂದರೆ ಈಗ ಫ್ರೆಶ್ ನೋಟಿಫಿಕೇಷನ್ ಆಗಬೇಕಲ್ಲ, ಎರಡು ಸಾವಿರದ ಹದಿನೈದರ ನಂತರದಲ್ಲಿ ಆಗೇ ಇರ್ತಕ್ಕಂಥ ಒಂದು ನೋಟಿಫಿಕೇಷನ್ನು ಈಗ ಇದ್ರ ಬಗ್ಗೆಯೂ ಕೂಡ ಹಿಂಟ್ ಬರ್ತಾ ಇದೆ, ಮಾಡ್ತೀವಿ ಮಾಡ್ತೀವಿ ಎಂದು ಎರಡೂವರೆ ಸಾವಿರ ಪೋಸ್ಟು ಅಂತ ಒಂದು ಕಡೆ, ಮತ್ತೊಂದು ಕಡೆ ಏಳು ಸಾವಿರ ಜಿ ಪಿ ಟಿ ಅಂತ, ಮತ್ತೊಂದು ಕಡೆ ಫಿಸಿಕಲ್ ಟೀಚರ್ಸ್ ಇಕ್ವಿಪ್ಮೆಂಟ್ ಅಂತ. ಬಟ್ ಇಲ್ಲಿ ಏನೇ ಆದರೂ ಕೂಡ ಒಂದು ಗೆಜೆಟ್ ನೋಟಿಫಿಕೇಷನ್ ಅಂತ ಆಗದೆ ಇರೋ ತನಕನೂ ಬಟ್ ಯಾವುದನ್ನು ಕೂಡ ಆಕ್ಯುರೇಟಾಗಿ ಹೇಳಲಿಕ್ಕೆ ತುಂಬ ಕಷ್ಟ ಇಲ್ಲಿ. ಬಟ್ ಹೇ ಬರ್ತಾನೆ ಇದೆ, ಸುದ್ದಿಗಳಂತೂ ವರದಿಗಳಂತೂ ಆಗ್ತಾನೇ ಇದೆ. ಬಟ್ ಅದಕ್ಕೆ ಪೂರಕವಾದಂಥ ನೋಟಿಫಿಕೇಷನ್ ಆಗಲಿಲ್ಲ ಅಂದರೆ ಯಾರೂ ಕೂಡ ಅದನ್ನು I think ಅರ್ಲಿಯಾಗಿ ಬಿಲೋ ಮಾಡಲಿಕ್ಕೆ ಕಷ್ಟ ಸಾಧ್ಯ ಆಗಿಬಿಡುತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ನೋಡಬೇಕು. ನೋಡಿ, ಅನುದಾನಿತ ಶಿಕ್ಷಣ ಸಂಸ್ಥೆಗಳಂತೂ ಇದೇ ಕತೆ ಆಗಿಬಿಟ್ಟಿದೆ ಈಗ ಎರಡು ಸಾವಿರದ ಹದಿನೈದರಿಂದ ಆಗೇ ಇಲ್ಲ. ಹೈಕೋರ್ಟ್ ಆದೇಶ ಪಾಲನೆ ಮಾಡಿ ಅಂತ ಅಲ್ಲಿ ಹೇಳಿದ್ರು ಕೂಡ ಒಕ್ಕೂಟದವರು ಅದನ್ನು ಪಾಲನೆ ಮಾಡೋದಿಲ್ಲ. ಬಟ್ ಆದೇಶದಲ್ಲಿ ಏನಿದೆ, ಏನು ಕತೆ, ರಿಕ್ರೂಟ್ಮೆಂಟ್ ಮಾಡೋದ್ರ ಸಂಬಂಧಪಟ್ಟಾಗ ಏನು ಹೇಳಿದರೆ ಎಲ್ಲವನ್ನ ನೋಡಿ ಅದನ್ನು ರೆಫರ್ ಮಾಡಿ ಅಟ್ಲೀಸ್ಟ್ ಇದನ್ನಾದರೂ ಬೇಗ ರಿಕ್ರೂಟ್ಮೆಂಟನ್ನು ಮಾಡಿದ್ರೆ ಒಂದಷ್ಟು ಜನ ಹಲವಾರು ವರ್ಷಗಳಿಂದ ಯಾರು ಇಲ್ಲಿ ಅಪ್ಲಿಕೇಶನ್ ಅಪ್ಲೈ ಮಾಡಿಬಿಟ್ಟು ಇಲ್ಲಿ ಕೆಲಸವನ್ನು ತಗೊಳ್ಬೇಕು ಅಂತಕ್ಕಂಥ ಆಂಬಿಷನ್ ಇಟ್ಕೊಂಡಿದ್ದಾರೋ ಅವರಿಗೆ ಸಮ್ವೇರ್ ಒಂದು ಅವಕಾಶ ಇಲ್ಲಿ ಸಿಕ್ತಂಗೆ ಆಗುತ್ತೆ. ಹಾಗಾಗಿ ಗೌರ್ಮೆಂಟೇ, ಕನ್ಸರ್ನ್ ಗೌರ್ಮೆಂಟು ಇದಕ್ಕೆ ಏನಾದರೂ ಒಂದು ಹೇಳಿಕೆಯನ್ನು ಅಥವಾ ಏನಾದರೂ ಒಂದು ನೋಟಿಫಿಕೇಷನ್ನ ಮಾಡಬೇಕಾಗತ್ತೆ. ಹಾಗಾಗಿ ಸೊ ಇವತ್ತು ಏನು ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಖಾಲಿರತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾಡೋದ್ರ ಸಂಬಂಧ ಏನು ಒಂದು ಸುದ್ದಿ ವರದಿಯಾಗಿತ್ತು, ಇದನ್ನು ನಿಮಗೆ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಸೊ ಧನ್ಯವಾದ. ನೋಡೋಣ, ಇದಕ್ಕೆ ಪೂರಕವಾದಂಥ ಅಪ್ಡೇಟ್ಸ್ ಬಂದರೆ ಸೊ ಅದನ್ನು ಕೂಡ ನಿಮಗೆ ವಿಡಿಯೋ ಮುಖಾಂತರವಾಗಿ ಒಂದು ಇನ್ಫಾರ್ಮೇಷನ್ಸ್ ಕನ್ವೆ ಮಾಡ್ತೀನಿ. Thank you so much.